ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇಡಿಲ್ಲ, ಶಿವನಾಮಕ್ಕೆ ಸಾಟಿ ಬೇಡಿಲ್ಲ, ಶಿವ ಭಕ್ತನಿಗೆ ನರಕ ಇಲ್ಲ, ಶಿವ ಭಕ್ತನಿಗೆ ನರಕ ಇಲ್ಲ, ಜಲಮ ಜಲಮಗಳೇ ಪಾಪವು ಎಲ್ಲ. ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇಡಿಲ್ಲ.
ಹೇಳೋ ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗನೇನೋ ತಿಳಿದು ನೋಡಣ್ಣ, ನಿನ್ನೊಳಗನೇನೋ ತಿಳಿದು ನೋಡಣ್ಣ. ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡು, ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡು, ಉಳಿದು ಬಂದವರಿಗೆ ಅನ್ನವ ನೀಡು, ದಾನ ಧರ್ಮವ ನಿತ್ಯದಿ ಮಾಡಣ್ಣ, ನಿನ್ನೊಳಗನೇನೋ ತಿಳಿದು ನೋಡಣ್ಣ, ನಿನ್ನೊಳಗನೇನೋ ತಿಳಿದು ನೋಡಣ್ಣ.
ಏ ಮುನ್ನ, ಹಾಡು ಹೇಳ ಸಾಕ್ ನಿಲ್ಲಿಸಲಿ ಏ ಮಂಗ್ಯನ ಮಗನ. ಈಗ ನಾನ್ಯಾರು ನೀನ್ ಯಾರು ಅಂತ ಒಂದ್ ಸ್ವಲ್ಪ ಹೇಳಲಿ ಏ ಮಂಗ್ಯನ ಮಗನ.
ಏ ಕ್ಯಾಬೆ, ನೀನು ಬೆಲ್ಲ ಮಾರೋ ಹಂದಿದು ಮಲ್ಲ, ನಾನು ಮುತ್ತು ಮಾರೋ ಮುಸಲ್ಮಾನ್ದ ಮೊನ್ನ.
ಜಾಶ್ ಮಕ್ಕಳು ಎದ್ದೆ ಅಂದ್ರ ಮಗನ ಸೀದಾ ಬುಡು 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 ಉಳ್ಳಾಡ್ಕ್ಯಂತ ಮೂಕ್ ಬಸಪ್ಪ ಗುಡಿ ಎಲ್ಲೈತಿ ಅಂತೀನಿ ಒಳ್ಳೆ ಮಂಗ್ಯನ ಮಗನ. ಅಲ್ಲಲ್ಲಿ ನಾವೀಗ ಯಾವ ವೇಷ ಹಾಕ್ಯಂಬಂದವಿ ಏನ್ ತಾನ ಅದನ್ನ ಒಂದ್ ಸ್ವಲ್ಪ ಬಿಡಿಸಿ ಹೇಳಲಿ ಮಗನ, ಬಿಡಿಸಿ ಹೇಳ.
ಓಹೋ ಹೋ, ಈ ವೇಷ ಹಾಕ್ಯಂದು ಕೇಳ್ತಿದ್ದಿಕ್ಯಾ? ಅಯ್ಯೋ ಯಪ್ಪ, ನೀನು ಯೋಗರಾಜ್ ಭಟ್ರ, ನಾನು ಈ ಊರಾಗ ಹಕ್ಕಿ ಗೋಧಿ ಕೊಡೋ ಸುಗ್ನಳ್ಳಿ ಶೆಟ್ರ ಅಂತ ಹೇಳ್ತಾನೆ.
ನಿಮ್ಮಪ್ಪ ಹನುಮಂತಪ್ಪ, ಬಾಲಲ್ ಹನುಮಂತಪ್ಪ
ಅವ್ರು ಅವಾಗನ ಕೈಲಾಸ ಕಂಡ್ರ. ಯಾರ ಕೇಳಿದ್ರ ನೀನು ಗೋವಿಂದ ಭಟ್ರ, ನಾನು ಶಿಶುನಾಳ ಶರೀಫಜ್ಜರ್ ಅಂತ ಹೇಳ್ತಾನೆ.
ಹಾ ಯಪ್ಪ ಉಳ್ಕೊಂಡು ಬಾರ್ಲೆ ಮಗನ ನೀ ನನ್ನ ಕೈಯಾಗ. ನಾ ಎಲ್ಲೇ ಈ ಮಂಗ್ಯನ ಮಗ ಮರ್ತ ಬಿಡನಂತ ಮಾಡಿದ್ದೆ.
ಅಯ್ಯೋ ಯಪ್ಪ,
ಹಾ ಹಾ ಸರಿ, ಹಂಗಿ ಹುಷಾರಾಗಿ ಮಗನ ಆಕ್ಟಿಂಗ್ ಮಾಡ ನೀನು ಆಕ್ಟಿಂಗ.
ಆ
ನೋಡಲ್ಲ, ತಂದಿ ಮಗಳು ಈ ಕಡೆಗೆ ಬರಕತ್ಯಾರ, ನೀ ಒಂದ್ ಸ್ವಲ್ಪ ಯಾವ್ದೊಂದ್ಕೊ ಒಂದ್ ಸ್ವಲ್ಪ ಹುಷಾರಾಗಿ ಆಕ್ಟಿಂಗ್ ಮಾಡ ಮಗನ, ಈಗ ಆಕ್ಟಿಂಗ್ ಮಾಡ.
ಆತಲೇಪ್ಪ, ನೀ ಹೇಳಿದ ಮೇಲೆ ನಂದರ ಏನೈತೆ, ಆಕ್ಟಿಂಗ್ ಚಲೋ ತಂಗನ ಮಾಡ್ತಾನೆ.
ತರವಲ್ಲ ತಗಿ ನಿನ್ನ ತಂಬೂರೀಶ್ವರ.
ನಿನ್ನ ತಂಬೋರೇಶ್ವರ ಬರದೆ ಬಾರಿಸದಿರೋ ತಂಬೋರೇ, ತರವಲ್ಲ ತಗೆ ನಿನ್ನ ತಂಬೋರೇಶ್ವರ ಬರದೆ ಬಾರಿಸದಿರೋ ತಂಬೋರೇ. ಸರಸ ಸಂಗೀತದ ಗೊರಹುಗಳರಿಯದೆ, ಸರಸ ಸಂಗೀತದ ಕುರುಹುಗಳರಿಯದೆ ಬರದೆ ಬಾರಿಸದಿರೋ ತಂಬೋರೆ, ತಗಿ ನಿನ್ನ ತಂಬೋರೆ ಸ್ವರ ಬರದೆ ಬಾರಿಸದಿರೋ ತಂಬೋರೆ.
ತರವಲ್ಲ.
ಯಪ್ಪ ಯಪ್ಪ, ನಮ್ಮೂರಾಗ ಯಾರ ಸಂತ್ರು ಬಂದ್ಬಿಟ್ಟಾರಲ್ಲೋ.
ಹೌದಲ್ವಾ ಮಗಳ, ಯಾವ್ದೋ ದೊಡ್ಡ ಸಂತ್ರ ಬಂದಾರ, ಇರು ವಿಚಾರಿಸಿ ನೋಡ್ತೀನಿ. ಅಜರ, ಅಜರ,
ಸರಿ ಬಾ, ಏ ಸರಿ ಬಾ.
ನನಗೇನು ಗೊತ್ತೋ ತಂದೆ ಮಗಳ, ಯಾಕ ಅಜ್ಜರು ಶರೀಫ ಅಂತಾರ. ಸ್ವಲ್ಪ ಹತಾತ ಸರಿ ಮಗಳ, ಹತಾತ ಸರಿ.
ಯಾಕ್ರಿ ಅಜ್ಜರ, ನಾವು ಮುಂಜಾನೆಯಿಂದ ಎದ್ದು ಕೆಲಸ ಗಿಲ್ಸ ಎಲ್ಲ ಮಾಡ್ಕೊಂಡು ಜಳಕ ಮಾಡಿ ಮಡಿ ಉಡಿಲ ಬಂದಿವಿ. ನೀವು ನೋಡ್ರ ಸರ್ ಆ ಕಡೆ ಅಂತಿರಲ್ಲ, ಅಂತ ತಪ್ಪು ನಾವೇನ್ ಮಾಡೀವಿ?
ಏ ಬಾಲೆ, ನಮ್ಮ ಗುರುಗಳು ಶರೀಫ್ ಅಂದದ್ದು ನಿಮಗಲ್ಲ, ನಮಗೆ. ನೀವ್ಯಾಕೆ ತಪ್ಪು ತಿಳ್ಕೊಂತೀರಿ?
ಮತ್ತ ನಿನಗೇನಾಗಿತ್ತಲ್ಲೇ ಅಪ್ಪ, ದಾಡಿ ಸ್ವಚ್ಛಗ ಗಸ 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 ತಿಕ್ಕಂದು ತೊಕ್ಕಂಬರಕ್ ಬರೋದಿಲ್ಲೇನಪ್ಪ ಮೈಯೇ.
ಅರೆ ಬೊಡ್ಡ, ನಿಮ್ದಕ್ಕೆ ಸ್ವಲ್ಪನೂ ಬುದ್ಧಿನೇ ಇಲ್ಲ ಮಾರಾಯ. ಅದಕ್ಕೆ ನಮ್ಮ ಗುರುಗಳು ನಿಮ್ಮಂಥ ವಯಸ್ಸಾದ ಬುಡ್ಡಗಳಿಗೆ ಅದು ಅವ್ರ ಭಾಷಾದಾಗ ಅದೆಂಥದೇ ಕಾ ಅಂತಾರೆ. ಗುರುಗಳೇ, ಇವ್ರಿಗೆ ಎಂಥದೇ ಕಾ ಅಂತಿರಲ್ಲ ಗುರುಗಳೇ ನಿಮ್ಗೆ ಆ ಭಾಷಾದಾಗ.
ತೆಗೆ ನನ್ನ ಮೂರನೇ ಮೂರ್ಖ, ಹಳೆ ಮೂರ್ಖ.
ಆ ಮೋರ್ಕಿದ್ದಂಗದಿರಿ ಅಲ್ಲಲೇ ಬೊಡ್ಡ. ಈಗ ಅವರು ಗೋವಿಂದ ಭಟ್ರದಾರ, ನಾವು ಶಿಶುನಾಳ್ ಶರೀಫಜ್ಜರ್ ಅದಾವೆ. ಅವ್ರಿಗೆ ಬಿಡದಿ ನಿತ್ಯಾನಂದ ಸ್ವಾಮಿಯವರು ದೀಕ್ಷೆ ಮಾಡ್ಯಾರ. ನನಗೆ ಮುಜಾವಾರ್ ಮಕ್ದುಮ್ ಸಾಬು ಮುಂಜಿ ಮಾಡಿ ಕಳಿಸ್ಯಾನ ಬೊಡ್ಡ.
ಯಪ್ಪ, ಅವ ಮುಂಜಿ ಮಾಡಾಕ ಬಿಟ್ರ ಬಿಡಲಿ ಅವನ್ನ. ಏನು ಶಿಶಿನ ಶರೀಫಜ್ಜ ಗೋವಿಂದ ಭಟ್ರ. ಯವ್ವ ಮಗಳ, ತಪ್ಪಾಗೆ ತನ್ನವ, ತಪ್ಪಾಗೆ ತನ್ನ ಆಶೀರ್ವಾದ ತಗೊಂಡಂಬಾರವಾ ಮಗಳ.
ಬರ್ರಿ, ಬಗ್ ಬರ್ರಿ, ಇಲ್ಲಿ ಮಾಡ್ತಾನೆ ಆಶೀರ್ವಾದನ.
ಏಯ್! ಏ ನಿಮ್ಮವನ, ನಿನಗೇನ್ ತಲೆ ಬುದ್ಧಿ ಗಿದ್ದಿ ಐತೆನ? ಅವ್ರ ಆಶೀರ್ವಾದ ಮಾಡ್ತೀನಿ ಬಾ ಅಂದ್ಬಿಟ್ರೆ ಇವ್ರು ಹೋಗಿ ಆಶೀರ್ವಾದ ತಗೊಳಕ್ ಕುಂತಾರ. ನಿನ್ನ ಬುದ್ಧಿ ಇಲ್ದವ.
ಸರಿ ಬಾ, ಏ ಸರಿ ಬಾ.
ಬೋಲಾಜ ಗುರುವೇ.
ಈ ಬಾಲಿಗೆ ಸ್ವಲ್ಪ ಸರಿಯಾಗಿ ತಿಳಿಸಿ ಬೋಲ. ಇವಳು ನಮ್ಮ ಬಗ್ಗೆ ಅನುಮಾನವನ್ನು ಪಡುತ್ತಾಳೆ. ನಾವು ಎಂತ ಪಗಡ ಪುರುಷರು ಅನ್ನೋದು ಸರಿಯಾಗಿ ಬಿಡಿಸಿ ಹೇಳಿ ಈ ಬಾಲಿಗೆ.
ಆಯ್ತು ಆಯ್ತು ಗುರುದೇವ, ಅಪ್ಪಣೆ. ಏಯ್ ಬೇಲೂರ ಬಾಲೆ, ತೊಡ ಇದ್ರಾವು. ಏಯ್ ಬೊಡ್ಡ ಜಾಡ್ಸ್ ಹೊದ್ದು ಬಿಟ್ಟೆನ ನೀನು ಅಲ್ಲೇ ಟೇರ್ಬೆ. ಏಯ್ ಬಾಲೆ, ಬಾ ಇಲ್ಲೇ.
ಈ ನಮ್ಮ ಗುರುಗಳು ಎಂಥ ಪವಾಡ ಪುರುಷರೆಂದರೆ ಅವರ ಮಂತ್ರದಿಂದ ನಿನ್ನ ಮೈ ಮೇಲಿನ ಬಟ್ಟೆಯನ್ನು ಮಾಯ ಮಾಡಿ ನಿನ್ನ ಬೇಲೂರು ಶಿಲಬಾಲಿಕೆ ಅಂತ ಬೆತ್ತಲೆಯನ್ನಾಗಿ ಮಾಡಿಬಿಡ್ತಾರೆ. ಅಷ್ಟೇ ಯಾಕ, ನಮ್ಮ ಗುರುಗಳಿಗೆ ಕೋಪ ಬಂದು ಶಾಪವನ್ನು ಕೊಟ್ಟರೆ ನೀನು ನಿಂತ ಜಾಗದಾಗ ನಾಯಿಯಾಗಿ ಬಿಡುವೆ.
ಅಜ್ಜರ ತಪ್ಪಾಗೈತ್ರಿ, ನಿಮ್ಮ ಕಾಲಿಗೆ ಬೀಳ್ತೇವೆ, ಹಂಗೆಲ್ಲ ಮಾಡಬ್ಯಾಡ್ರಿ. ಯವ್ವ ಮಗಳ, ನೀ ಸ್ವಲ್ಪ ಸುಮ್ಮರವ. ಇವರು ಶಿಶುನಾಳ ಶರೀಫ್ ಅಜ್ಜರ್ ಅದಾರ, ಇವರು ಗೋವಿಂದ ಭಟ್ರ ಅದಾರ. ಹಿಂದೆ ಗಡಿಗೆ ಇವ್ರು ಸಿಟ್ಟು ಬಂದು ನಿನ್ನ ನಿಂತ ಜಾಗದಾಗ ನಾಯಿ ಮಾಡಿಬಿಟ್ಟೆ ಅಂದ್ರ ಊರಾಗಿರೋ ಗಂಡು ನಾಯಿ ಎಲ್ಲ ಬಂದು ಮನಿ ಮುಂದೆ ಟೆಂಟ್ ಹಾಕ್ತಾವ ನಿನ್ನವನ. ಮೊದಲ ಚಿತ್ತಿ ಮಳಿ ಹತ್ತೈತಿ, ಸ್ವಲ್ಪ ಸುಮ್ಮರ, ನಾನೆಲ್ಲ ಹೇಳ್ತೀನಿ.
ಯವ್ವ.
ಹೇ ಯಪ್ಪ, ನಿಮ್ಮವನ ತಲೆನ ಕೂದಲು ಬೆಳಗಾದ್ರು ಬುದ್ಧಿನೂ ಬಂದಿಲ್ಲ ಅಂತ ನಿನಗ. ಅಲ್ಲಲ್ಲೋ ಯಪ್ಪ, ಅದೇನೋ ಹೇಳ್ದಲ್ಲ ಇವ್ರ ಶಿಶುನಾಳ ಶರೀಫಜ್ಜರ್ ಇವ್ರ, ಗೋವಿಂದ ಭಟ್ರು ಇವ್ರ.
ಹೌದಾ? ಹೌದಾ?
ಏ ನಿಮ್ಮವನ, ಅವ್ರ ಸತ್ತು ಎಷ್ಟು ವರ್ಷ ಆಗೈತ ನೀನ ಇವ್ರವ್ರ ಹೆಸ್ರು ಹೇಳ್ಕೊಂಬಂದಾರೋ ಯಪ್ಪ.
ಹಾ ಹೌದಲ್ಲ ಮಗಳ, ಇದು ನನಗೆ ಹೊಳಲೇ ಅಲ್ಲ. ಲೇ ಮಂಗ್ಯಾನ ಮಕ್ಕಳ, ಹಳೆ ಮಂಗ್ಯಾನ ಮಕ್ಕಳ, ನೀ ಯಾವ ಊರ್ ಕಳ್ಳ ಸ್ವಾಮಿ ಸುಳ್ಳು ಸ್ವಾಮಿ ಅನ್ನೋದನ್ನ ಹೇಳ್ತೀರೇನ? ದೋ ಇಲ್ಲಿ ನಿಂತೈತ್ ನೋಡಿ ಲೈಟಿಂಗ್ ಕಂಬ. ಈ ಲೈಟಿಂಗ್ ಕಂಬ ಕಟ್ಟಿ ಹಾಕಿ ನಮ್ಮೂರಾಗಿರೋ ಮುದುಕಿಯರ್ ಕರ್ಕೊಂಬಂದು ಲೈಟಿಂಗ್ ಕಂಬ ಕಟ್ಟಿ ಹಾಕಿಸ್ತವೆ. ಹೇಳಲೇ ಕಾಳು ಸ್ವಾಮಿ, ಲೇ ಕಾಳು ಸ್ವಾಮಿ, ಸುಳ್ಳು ಸ್ವಾಮಿ ಹೇಳ್ರಿ.
ಶಿವ ಶಿವ ಶಾಂತಂ ಪಾವು ಪಾವು ಶಾಂತಂ ಪಾವು ಪಾವು. ಅಯ್ಯೋ ದೊಡ್ಡ ಶಿಖಾಮಣಿ, ನೀವು ತಿಳಿದುಕೊಂಡ್ರ ಹಾಗೆ ನಾನು ಗೋವಿಂದಜ್ಜನ ಅಲ್ಲ, ಅವನು ಶರೀಫಜ್ಜನ ಅಲ್ಲ.
ಏ ಏ ಏ ಏನ್ ಏನ್ ಬೋಲಾಕತ್ತಿದಿ ನೀನ? ಏನದು ನಿಂದು?
ನಾನು ತಾಳು ಶರೀಫ ತಾಳು, ಎಲ್ಲವನ್ನು ತಿಳಿದ ಬೋಲಾಕತ್ತೇನೆ, ನೀನು ಸ್ವಲ್ಪ ಸುಮ್ಮನರು. ಯಜಮಾನರೇ, ಮಠ ಮಂದಿರದಲ್ಲಿ ಸ್ವಾಮಿಗಳು ಸತ್ತರೆ ಮತ್ತೆ ಮರಿ ಸ್ವಾಮಿಗಳನ್ನು ಬಿಡುತ್ತಾರಲ್ಲ, ಅದೇ ತರ ನನ್ನ ಗೋವಿಂದಜ್ಜ ಅವನ ಶರೀಫಜ್ಜ ಅಂತ ಬಿಟ್ಟಿದ್ದಾರೆ.
ಆ ಹೌದ್ರಿ ಅಜ್ಜಾರ, ಅವರು ಮರಿ ಗೋವಿಂದ ಭಟ್ರದಾರ, ನಾವು ಮರಿ ಶರೀಫ್ ಅಜ್ಜಾರ ಅದಾವೆ.
ನೀವು ಮರಿ ಶರೀಫ್ಗಳ ಇದನ್ನ ನಂಬಕ ನಾವು? ನೀವೇನಾದ್ರು ನಿಜವಾದ ಸಂತರಾಗಿದ್ರೆ ಅದ ನೀವು ಹೇಳಿದ್ರ ತಡ್ಕೊಳಯಪ್ಪ. ಆ ಶಿಶುನಾಳ ಶರೀಫಜ್ಜ ಅದಾರಲ್ಲ, ಗೋವಿಂದ್ ಭಟ್ರ ಅದಾರಲ್ಲ, ಹಿಂಗ ಒಂದು ಚಾಲೆಂಜ್ ಮಾಡಿದ್ರಂತ, ಪವಾಡನ ಮಾಡಿದ್ರಂತ.
ಏನ?
ಏನಂತ ಗೊತ್ತನ? ಈ ಗೊಡ್ಡಿ ಅಮ್ಮಿ ಗೊಡ್ಡಿರುತ್ ನೋಡ್ರಿ, ಅದ್ರಾಗ ಹಾಲು ಹಿಂಡಿ ಪವಾಡ ಮಾಡಿದ್ರಂತ. ಹಂಗ ನೀವೇನಾರ ಮಾಡಿದ್ರ ನಾನು ನಿಜವಾಗ್ಲೂ ನೀವು ಶರೀಫರಂತ ನಾವ್ ನಂಬ್ತೀವಪ್ಪ.
ಹುಚ್ಚಳೆ ಹುಚ್ಚಿ, ಇದರಲ್ಲಿ ಏನು ಮಹಾ ದೊಡ್ಡ ಪವಾಡವಿದೆ. ಈ ಪವಾಡವನ್ನು ನಾನು ಧಾರಾಳವಾಗಿ ಮಾಡಿಬಿಡುತ್ತೇನೆ.
ಏ ಹೇ ಹೇ ಹೇ, ಆ ಪವಾಡವನ್ನು ನಾನು ಮಾಡುತ್ತೇನೆ.
ಸರಿ ಬಾ, ನೀನು ಸ್ವಲ್ಪ ಸುಮ್ಮನೆ ಇರು. ಈ ಪವಾಡವನ್ನು ನಾನು ಮಾಡಿಬಿಡುತ್ತೇನೆ.
ಇಲ್ಲ ಗುರುಜಿ, ಆ ಪವಾಡವನ್ನು ಮಾಡಿದ್ದು ಗೋವಿಂದ ಭಟ್ರಲ್ಲ, ಶಿಶುನಾಳ್ ಶರೀಫ್ ಅಜ್ಜಾರ.
ಎಲ್ಲ ನನ್ನ ಮಂಗ್ಯನ ಮಗನ, ನಾನು ಮಾಡ್ಬೇಕಂದದ್ದು ನೀ ಮಾಡ್ತೇನೆ ಅಂತಿ, ಅದು ಹೆಂಗೆ ಮಾಡ್ತೀಯ ನೋಡ್ತೇನೆ. ಸರಿ ಬಾ, ಸರಿ ಬಾ. ಹಾಗಾದ್ರೆ ನೀನೇ ಮಾಡು.
ಹಾ ಹಾ, ಆಯ್ತು ಗುರುದೇವ. ಹಾ ಹಾ, ಬಾಲೆ ಬುಡು ಬುಡು ಅಂತ ಐತಿ, ಬುಡ ಮೇಲಾಗತ್ತೈತಿ. ಕತ್ತಿಗೆ ಕೋಳಿಲ್ಲ, ಕೋಡಿಗೆ ಹಲ್ಲಿಲ್ಲ, ಸತ್ತ ಹೆಣಕ ಜೀವವಲ್ಲ, ಸತ್ತ ಹೆಣನ ಸುಡ್ಗಾಡ್ಕ ಒಯ್ದಾರ ಬುಡ್ರ ಬಸ್ಯ. ಹಾ ಹಾ, ಬಾಲೆ ಬಾ ಬಾ ಇಲ್ಲಿ ಬಗ್ಗಿ ನಿಲ್ಲು, ದೊಬ್ಬ ಚಪ್ಪರಿಸಿ ಮಾಡ್ತೀನಿ ಪವಾಡನ.
ಏ ಮುಲ್ಲ, ಬಾಗ್ ನಿಲ್ಸ್ಕೊಂಡು ದುಬ್ಬ ಚಪ್ಪರಿಸಿ ನೀನ್ ಹಾಲ್ ಕರಿಯಕ್ಕ ನನ್ನೇನ್ ದನ ಮಾಡಿ ಏನಲ್ಲೇ ಮಂಗ್ಯ?
ಅರೆ ಇಸ್ಕೆ ನೀವೇ ಬೋಲಿದ್ರಲ್ರಿ ದುಬ್ಬ ಚಪ್ಪರಿಸಿ ಹಾಲಿಂಡು ಅಂತ.
ಲೇ ಲೇ ಲೇ, ನಿಮ್ಮ ನಾವು ಹೇಳಿದ್ದು ಎಮ್ಮಿ ದುಬ್ಬ ಚಪ್ಪರಿಸಿ ಹಾಲಿಂಡ ಅಂತ. ಯಾಕೆ ನನ್ನ ಮಗಳನ್ನ ಹೆಮ್ಮಿ ಮಾಡಿ ಏನಪ್ಪ ಮಂಗ್ಯನ ಮಗನ, ಹಳೆ ಮಂಗ್ಯನ ಮಗನ, ನಿನಗಷ್ಟು ಹಿಂಡ್ಬೇಕನ್ನ ಲಕ್ಕತ್ತಂದ್ರ ತಡ್ಕ ಇಲ್ಲಿ ಹೋಗಿ ಇಲ್ಲಿ ಪತ್ರೆಪರ್ ಎಮ್ಮಿರ್ತಾವ, ಅದ್ರಾಗ ಒಂದು ಹೋಗಿ ಹಿಡ್ಕೊಂಬಂದು ಈ ಲೈಟಿಂಗ್ ಕಂಬ ಕಟ್ ಹಾಕ್ತಾನೆ, ಹಿಂಡುವಂತೆ ಅಂತೆ, ಎಮ್ಮಿನರ ಹಿಂಡುವಂತೆ ಅಂತ, ಕಡೆಗೆ ಬಾಲದ ಹಿಂದಲ್ದಾರ ಹಿಂಡುವಂತೆ ಅಂತ.
ಸರಿ ಬಾ, ಸರಿ ಬಾ.
ಬೋಲೋಜಿ ಗುರುವೇ.
ತೆಗಿ ಅಂತ ನನ್ನ ಮೂರನೇ ಕಣ್ಣು ಮಗನ. ಅಲ್ಲರಿ, ಮನುಷ್ಯರು ಯಾರು ಎಮ್ಮೆ ಯಾರು ಗೊತ್ತಾಗದಲ್ಲ ನಿನಗೆ. ಮೂರ್ಖಾಳೆ ಮೂರ್ಖ.
ತಪ್ಪಾಯ್ತು ಗುರುದೇವ, ಇವರು ನಮ್ಮ ಕಣ್ಣಿಗೆ ಗೊಡ್ಡೆಮ್ ಕಣ್ಣಂಗ್ ಕಂಡ್ರ, ಅದಕ್ಕ ಬೋಲೇನೆ.
ಹೌದಲೇ ಸರಿಪ.
ಹೌದಲ್ಲ, ಸಂಜೆ.
ಸಂಜೆ ಮುಂದ ನಮ್ಮ ಸಂತ್ಯಾಗ ಒಬ್ರು ಸರ್ಪು ಬಂದಿದ್ರು ನೋಡ, ಅದ್ ಯಾರ ಅನ್ನೋದು ಈಗ ತಿಳಿತೈತ್ ನನಗ. ಹೋಗ್ಲಿ ಬಿಡು, ನೀವೇನ್ ಪವಾಡ ಮಾಡಕ್ ಹೋಗ್ಬೇಡ್ರಿ ನೀವು. ಆದ್ರ ಒಂದು ಕಂಡೀಷನ್, ಹೋದ್ ವಾರ ಸಂತ್ಯಾಗ ನಂದು ಹುಂಗ್ರ ಕಳ್ದು ಹೋಗಿತ್ ನೋಡ, ಅದನ್ನ ಹುಡುಕಿ ಪವಾಡ ಮಾಡಿಕೊಡ್ರಿ, ಅವಾಗ ಬೇಕಾದ್ರೆ ನಿಮ್ಮನ್ನ ನಂಬ್ತೀವಿ ನಾವು.
ಆ ಇಲ್ಲ ಅಂದ್ರ ಕಳ್ಳ ಸ್ವಾಮಿ ಸುಳ್ಳು ಸ್ವಾಮಿ ಅಂತೇವಿ ನೋಡ್ರಿ ಸ್ವಾಮ್ಯಾರ, ಹುಡುಕಿ ಕೊಡ್ರಿ ನಮ್ದ ಉಂಗ್ರನ.
ಶಿವನೇ ಚನ್ನಬಸವ, ಇದರಲ್ಲಿ ಏನು ಮಹಾ ದೊಡ್ಡ ಪವಾಡವಿದೆ. ಈ ಕಳೆದಿರೋ ಉಂಗುರವನ್ನು ನಿಮ್ಮದು ನನ್ನ ಪವಾಡದಿಂದ ನಾನು ಎಲ್ಲೇ ಇದ್ರೂ ಹುಡುಕಿ ತರ್ತೇನೆ, ಹುಡುಕಿ.
ಏ ಹೇ ಗುರುಜಿ, ಸ್ವಲ್ಪ ವಿಚಾರ ಮಾಡಿ ಬೋಲು, ನೀನು ಅವಸರದಾಗ ಹುಟ್ಟಿದರಗತಿ ಮಾಡಬೇಡ.
ಸರಿ ಬಾ, ನೀ ಸುಮ್ಮನೆ ಇರು, ನಾನು ಎಲ್ಲವನ್ನು ತಿಳಿದುಕೊಂಡ ಬೋಲಾಕತ್ತೇನೆ. ನೀವೊಂದು ಸ್ವಲ್ಪ ಸುಮ್ಮನೆ ಇರು. ಕಳೆದಿರೋ ನಿಮ್ಮ ಇವ್ರ ಉಂಗುರವನ್ನು ನಾನು ಹುಡುಕಿ ತರ್ತೇನೆ ನನ್ನ ಪವಾಡದಿಂದ.
ಹಾ ಅಜ್ಜಾರ, ನೀವು ಒಂದ್ ಸ್ವಲ್ಪ ಇಬ್ಳಾರು ಕಣ್ಣು ಮುಚ್ಕೊಂಡ್ ನಿಲ್ರಿ, ಮಾಡ್ತೇವೆ ನಾವು ಪವಾಡನ.
ಓರ್ರಿ ಗುರುಗಳ,
ಯಪ್ಪ, ಅವ್ರ ಅದೇನು ಮಾಡ್ತಾರಂತ ನಾವು ನೋಡೋಣ ಬಿಡೋಣ. ಮೊದ್ಲು ಕಣ್ಣು ಮುಚ್ಚು, ನಾನು ಕಣ್ಣು ಮುಚ್ಚುತ್ತೀನಿ.
ಏ ಏ ಏ ಹೇರೋ ಬಾ ಇಲ್ಲಿ. ಯಾಕ ಸ್ವಲ್ಪ ನನಗೆ ಕಣ್ಣು ಹೊಡ್ಯಾಕತೈತಿ. ಎರಡು ಎಡಗಣ್ಣ ಎಡಗಣ್ಣ ಬಾ ಇಲ್ಲಿ. ಯಾಕ ಎಡವಟ್ಟ ಹಂಗ ಕಾಣ್ತೈತಿ, ಬಾ ಇಲ್ಲಿ.
ಶರೀಫ, ಈ ಗುರುಗಳನ್ನು ಏನೊಂದು ತಿಳಿದಿರುವೆ ನೀ ನನ್ನ? ಏನು ಅವ್ರಿಗೆ ಉಂಗುರ ತೋರಿಸ್ಬೇಕು ಅಷ್ಟೇ ಅದಲ್ಲ, ನೀವು ಸ್ವಲ್ಪ ಸುಮ್ಮನಾರ ಕಳೆದಿರುವ ಉಂಗುರವನ್ನು ನನ್ನ ಪವಾಡದಿಂದ ತರುತ್ತೇನೆ ಹುಡುಕಿ.
ಹೌದು.
ಹಾ ಯಜಮಾನ್ರಿ, ನೀವು ಒಂದ್ ಸ್ವಲ್ಪ ಕಣ್ಣು ಮುಚ್ಕೊಂಡು ನಿಲ್ರಿ.
ಓರ್ರಿ ಗುರುಗಳ,
ನಮ್ದು ಪವಾಡ ಮಾಡೋ ಮುಂದ ಈ ಬೆತ್ತ ಮತ್ ನಿಮಗೆ ಬಡ್ದು ಗಿಡ್ದತ್ತ, ಒಂದ್ ಸ್ವಲ್ಪ ದೂರ ಸರ್ರಿ.
ಹಂಗ ಮಾಡ್ತೀವಿ. ಯವ್ವ ಮಗಳ ಬಾರವ್ವ, ಮುಚ್ಚು ನನ್ನ ಕಣ್ಣ, ನಾನು ಮುಚ್ತ ನಿಂದ ಕಣ್ಣ.
ಏ ರೇ ಏ ಮಂಗೆ ಅಂದ ಮಗನ, ಬಾರ್ಲಿ ಇಲ್ಲಿ. ಓಡಿ ಹೋಗಕ್ಕ ಮಸ್ತ್ ಟೈಮ್ ಐತೆ. ಇಬ್ಬರು ತಂದೆ ಮಗಳು ಕಣ್ಣು ಮುಚ್ಚಿಗೆ ನಿಂತಾರ, ದೊಡ್ಕ ಚಾಲ್ ಬೇ ಮಂಗೆ ಅಂದ ಮಗನ.
ಮಗನ ನಿಲ್ಲಲೇ, ನಾನಿರೋ ಮಟ ನೀ ಯಾಕೆ ಎದರ್ತಿಲೆ ಹುಚ್ಚಳೆ ಹುಚ್ಚ? ಅವ್ರಿಗೇನು ಉಂಗುರ ತೋರಿಸ್ಬೇಕು ಅಷ್ಟೇ ಅದಲ್ಲ, ನೀವು ಒಂದು ಸ್ವಲ್ಪ ಸುಮ್ಮನೆ ಇರಲಿ. ಯಾಕೆ ಹಂಗ ತೊನಿಸತಿ ನಾ ಹೆಂಗೆ ಹಿಂಗೆ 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 ಮಾಡ್ತೀವಿ, ಸುಮ್ಮನೆ ನೀನ.
ಹೊಟ್ಟೆ ಹೊಟ್ಟೆ.
ಹಾ ಭಕ್ತರೇ, ಅಯ್ಯೋ ಇದು ಬರೋವಲ್ತ, ಇದಕ್ಕೂ ಒಂದು ಮಂತ್ರ ಹೇಳ್ಬೇಕನ. ಹ್ಞೂ ಅಂದ್ರ ಹುಬ್ಬಳ್ಳಿಯಾಗ ತರ್ತೇನಿ ಉಂಗ್ರ, ಇಳಕಲ್ ಸೀರೆ ಉಡ್ತೇನೆ ಅಂದ್ರ ಬೊಬ್ಬೆ ಮಾಡವ. ಹ್ಞೂ ಅಂದ್ರ ಹುಬ್ಬಳ್ಳಿಯಾಗ ತರ್ತೇನಿ ಉಂಗ್ರ, ಇಳಕಲ್ ಸೀರೆ ಉಡ್ತೇನೆ ಅಂದ್ರ ಬೊಬ್ಬೆ ಮಾಡವ. ಚುರು ಚುರು ಅಂತೈತಿ ಜೀವ, ಓಕೆ ಅಂದ್ರ ನಾನ ನಿಮ್ಮವ್ವ. ಭಕ್ತರಿ ಸ್ವಲ್ಪ ಮುಂದೆ ಬನ್ನಿ, ಇದು ನಿಮ್ಮ ಉಂಗ್ರ ಹೌದು ಅನ್ನಲ್ಲ, ಸ್ವಲ್ಪ ನೋಡ್ರಿ ಕಣ್ಣು ತೆಗೆದ.
ಹೌದಲ್ವಾ ಮಗಳು, ಇದು ನಿಂದ ಉಂಗ್ರ ಅನ್ನವ, ತಪ್ಪಾಗೈತೆ ಅನ್ನ.
ತಪ್ಪಾಗೈತ್ರಿ ಹಜ್ಜರ, ನೀವೇನು ಅಂತ ತಿಳಿಲಾರ್ದವ ಏನೇನೋ ಮಾತಾಡ್ಬಿಟ್ರಿ, ಕ್ಷಮಿಸ್ಬಿಡ್ರಿ ನನ್ನ. ಆ ಉಂಗ್ರ ನಂದೈತಿ, ಕೊಟ್ಬಿಡ್ರಿ.
ಬಾಲಿ, ಈ ಉಂಗುರವನ್ನು ನೀನೇ ನಿನ್ನ ಬೆರಳಲ್ಲಿ ಇಟ್ಟುಕೊಂಡರೆ ಮತ್ತೆ ಮಾಯವಾಗಿ ಬಿಡುತ್ತೆ ಅದು.
ಮಾಯಕತ್ರಿ ಅಲ್ರಿ ಅಜರ, ಮಾಯಕತ್ತೆ ಅಂದ್ರ ಮತ್ತಿದನ್ನ ಬಳ್ಳಾಗ ಹಾಕೊಳ್ಳೋದರ ಹೆಂಗ್ರಿ ಗುರುಗಳ?
ಅದನ್ನ ನಾನು ಬೋಲ್ತೀನಿ ಬುಡ್ಡ. ನಮ್ದು ಗುರುಗಳು ದೊಡ್ಡ ಪವಾಡದಿಂದ ಹೊರ ತೆಗ್ದಾರ. ಕಟಗಿನ ಸರದಾಗ ಒಂಟಿ ಬೆರಳಿನ ಮೇಲೆ 8 ದಿನ ತಪಸ್ಸು ಮಾಡ್ಯಾರ. ಅದಕ್ಕೆ ಆ ಉಂಗ್ರ ಮಾರಿ ಬಂದ ದುಡ್ಡಿನ್ಯಾಗ ನಾವಿಬ್ಬರು ಗಾಂಜಾ ಹೊಡ್ತಾ ಹೊಡ್ಕಂತ ಹೊಡ್ಕಂತ ಗೋವಾ ಬೀಚ್ ಸೇರ್ತಾವೆ.
ಸರಿ ಬಾ, ಸುಮ್ಮನೆ ನೀನು ಅದಕ್ಕೆ.
ಮತ್ತೇನು ಮಾಡೋದು ಗುರುವೇ?
ನೀದೊಂದು ಸ್ವಲ್ಪ ಸುಮ್ಮನೆ ಇರು, ಅದಕ್ಕೂ ಒಂದು ಉಪಾಯವಿದೆ. ಯಜಮಾನರೇ, ನಾನೇ ನನ್ನ ಕೈಯಾರೆ ನಿನ್ನ ಮಗಳಿಗೆ ಈ ಉಂಗುರವನ್ನು ಇಟ್ಟರೆ ಅದು ಎಂದಿಗೂ ಮಾಯವಾಗಲಾರದು.
ಹೋರಿ ಗುರುಗಳ. ಹೋಯೋ ನಿಮ್ಮ ಬಾಯಾಗ ಬಾಳೆಹಣ್ಣು ತುರುಕ. ಹಂಗಂದಿಂದ ಯಾರು ಬೇಡ ಅಂತಾರ್ರಿ ಗುರುಗಳ, ಇಟ್ಟು ಬಿಡ್ರಿ ಉಂಗ್ರನ. ಮಗಳ ಅಜ್ಜರ್ ಇಡ್ತಾರಂತ ಇಡಿಸ್ಕ್ಯಾರವ ಉಂಗ್ರನ.
ಅಜ್ಜರ, ನಿಮ್ಮಂತರ ಕೈಯಲ್ಲಿ ಉಂಗ್ರ ಹಾಕಿಸ್ಕೊಳಕ್ಕ ತುಂಬಾ ಭಾಗ್ಯ ಮಾಡಿರ್ಬೇಕು. ಆ ಭಾಗ್ಯ ನನಗ್ ಬಂದೈತಿ, ಹಾಕ್ ಬರ್ರಿ, ಯಾರ್ ಬೇಡ ಅಂತಾರ.
ಬಾಲಿ, ಈಗಲಾರ ಅರ್ಥವಾಗಿದೆ ಈ ಸಂತರ ಪವಾಡ ಎಂತದ್ದು ಅಂತ. ಹಾ, ತಾಂಬ ಕೈಯ ಇಡ್ತ ನಿನ್ನ ಬೆರಳಿಗೆ ಒಂದೊಂದು ಉಂಗುರವನ್ನು.
ಮಗಳ ಕೊಡವ ನಿನ್ ಕೈಯ, ಅಜ್ಜರ ಇಡ್ತಾರಂತ ನಿನ್ ತಿಡಿಸ್ಗೆ.
ಓಯಪ್ಪ, ಮೆಲ್ಲ ಕಿಡು ಅನ್ನೋ, ನನಗ್ ತುಂಬಾ ತ್ರಾಸ ಆಕತ್ ಮತ್ತ.
ಅಜ್ಜರ ಸ್ವಲ್ಪ ನಿಧಾನಕ್ಕೆ ದೌಡ್ರಿ, ಇನ್ನೂ ನನ್ನ ಮಗಳದು ಎಳೇದೈತಿ ಚರ್ಮ, ಮತ್ತ ನೋವಾದ್ಗಿದಿತ್ತು ಅಜ್ಜರ.
ಹಾ, ಸ್ವಲ್ಪ ಸಮಾಧಾನ ಮಾಡಿಕೊ ಬಾಲೆ. ನಿಮ್ದು ಮೈ ಲೂಸ್ ಬಿಟ್ಟು ನಿಂತ್ಕೊಳ್ಳೆ, ನಮ್ದು ಗುರುಗಳು ನಿಧಾನಕ್ಕೆ ದುಡ್ತಾರ.
ಬಾಲಿ, ಹಾ ಇಡ್ತೇನೆ ಉಂಗುರವನ್ನು.
ಅಯ್ಯಯ್ಯಪ್ಪ, ಬಾಳ ತ್ರಾಸಾಗ ಕುಂತೈತಿ ಯಪ್ಪ, ತ್ರಾಸಾಗ ಕುಂತೈತಿ.
ಏಯ್ ನಿನ್ನವನು ಅಮಾಸಿ ಕತ್ತಲ್ದ ಹುಟ್ರಿ ಅದ, ಸ್ವಲ್ಪ ತಡ್ಕ.
ಬಗ್ಗ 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 ಅಂತ ಉರಿತೈತೋ ಯಪ್ಪ.
ಏಯ್ ನಿನ್ನವನು ಅಮಾಸಿ ಕತ್ತಲ್ದ ಹುಟ್ರಿ ಅದ, ಸ್ವಲ್ಪ ತಡ್ಕ.
ತಡ್ಕ ತಡ್ಕ ಸಾಕಾಗೈತಿ.
ಪೂರ ಹಿಟ್ಟಿಂದ ನಿನ್ಗ ಒಳ್ಳೇದಕತ್ತೆ ಅಜ್ಜರ, ನೀವ್ ಇಡ್ರಿ.
ಸಮಾಧಾನ ಸಮಾಧಾನ ಮಾಡಿಕೋ ಬಾಲಿ, ಸಮಾಧಾನ ಮಾಡಿಕೋ, ಹೊಂಟೈತಿ, ಸಮಾಧಾನ ಮಾಡಿಕೋ, ಹೊಂಟೈತಿ, ಸಮಾಧಾನ ಮಾಡ್ಕೋ
ಯಪ್ಪ ವಲ್ಲಪ್ಪ ಯಪ್ಪ, ನನಗ ಬಾಳ ತ್ರಾಸಾಗ ಕುಂತೈತಿ.
ಬಾಲಿ, ಸಮಾಧಾನ ಮಾಡ್ಕೋ ಬಾಲಿ, ಇನ್ನೊಂದ್ ಸ್ವಲ್ಪ ತಡಿ ಬಾಲಿ, ಹೊಂಟೈತಿ ತಡಿ ಬಾಲಿ. ಹಾ, ಹೊಂಟೈತೆ ಹೊಂಟೈತೆ ಹೊಂಟೈತೆ, ಪೂರ ಹೊತ್ ನೋಡಿ ಬೇಡ.
ಅಯ್ಯಯ್ಯೋ
ಆ ಮಗಳ ಮುಗೀತನವ ನಿಂದ, ಪೂರ ಹೋಗೈತಿಲ್ಲ, ನನಗೆ ಸ್ವಲ್ಪ ತೋರ್ಸವ ನೋಡ್ತೇನೆ.
ನೋಡ್ಕ.
ಬಾ ಇಟ್ಟಾನಲ್ಲ ಬೇ ಬೆರ್ರಿಕ್ಕಿ ಪೂರನ ಇಟ್ಟಾನ.
ಹೌದು ಅಜ್ಜಾರ, ನಮ್ದು ಗುರುಗಳು ಹಿಡ್ತಾರಂದ್ರ ಯಾವತ್ತೂ ಅರ್ಧ ಮಾಡಂಗಲ್ಲ, ಬಡ್ಡಿಗೆ ಸರಸ್ತಾರ. ಅವ್ರಿಗೇನ್ರ ಸಾಕಾತಂದ್ರ ಅವ್ರ ನಿಂದ ಸರಿಸಿ ನಮ್ದು ಹಿಡಿಯಕ್ ಚಾಲೂ ಮಾಡ್ತೈತಿ ಉಂಗ್ರಾನ.
ನನಗಿನ್ನೂ ವಯಸ್ಸು ಬಾಳದವಲಿ ತಮ್ಮ, ನಾನಾ ಇಡ್ತೇನೆ ಉಂಗ್ರನ.
ಇಡ.
ಆ ಮಗಳ, ನಂದೊಟ್ಟು ಗೌಡ್ರ ಮನೆ ಕೆಲಸ ಐತಿ, ನಾನು ಒಟ್ಟು ಗೌಡ್ರ ಮನೆಗೆ ಹೋಗಿ ಬರ್ತೇನೆ. ಇವ್ರಿಗೊಟ್ಟು ಉಣ್ಣಾಕ ತಿನ್ನಾಕ ಒಟ್ಟು ಖರ್ಚಿಗೆ ರೊಕ್ಕ ಕೊಟ್ಟು ಕಳ್ಸವ. ಅಜ್ಜರ, ನಾ ಇನ್ನು ಬರ್ತೀನ್ರಿ ಗುರುಗಳ, ನಿಮ್ಮ ದೊಡ್ಡ ಹೋದವು ಪಾದ.
ಹಾ ಹಾ ಹೋಗಿ, ಹಾ ಹೋಗಿ ಬನ್ನಿ, ಹೋಗಿ ಬನ್ನಿ, ಹೋಗಿ
ಹಾ ಯಪ್ಪ ಸರಿ ಪಜ್ಜ, ನಿಂದು ದೊಡ್ಡದೈತಪ್ಪ ಯಪ್ಪ ಪಾದ.
ಹಾ ಹೋಗಿ ಬಾ.
ಆ ಯವ್ವ ಮಗಳ ಹುಷಾರವ ಯವ್ವ, ನಾನು ಗೌಡ್ರ ಮನೆಗೆ ಹೋಗಿ ಬರ್ತೇನೆ.
ಹೋಗಿ ಬಾ, ಹೋಗಿ ಬಾ, ಹೋಗಿ ಬಾ, ಹೋಗಿ ಬಾ. ಇವತ್ತು ರಾತ್ರಿ ನಿಮ್ಮ ಮನೆಯಲ್ಲೇ ಮಾಡ್ಕೊ ನಾವು ಪ್ರಸಾದನ.
ಪವಾಡ ಮಾಡನ್ಲೇ.
ಹೇ ಮುಲ್ಲಗಳ, ಹಳೆ ಮುಲ್ಗಳ, ನೀವ್ ಯಾರಂತ ನಾನು ತಿಳಿದಿಲ್ಲ ಅಂತ ಮಾಡೀರ? ಬಣ್ಣ ಬಣ್ಣದ ವೇಷ ಹಾಕೊಂಡು ದಾರಿ ಮೇಲೆ ನಿಂತ್ಕೊಂಡು ಪವಾಡ ಮಾಡ್ತೀನಂತ ಹೇಳ್ತೀರಾ?
ಅಲ ಬಸರುವಂತಿ, ನಾವು ಯಾರು ಅಂತ ನಿಮಗೆ ಹೆಂಗ್ ಗೊತ್ತಾಯ್ತು?
ಅಲ್ಲಲ್ಲಲ್ಲೇ ಬಹುದುರ್ಗಂಡ, ನಾನಷ್ಟೊಂದು ಅಡ್ಡಿ ಅಂತ ಮಾಡಿ ಏನಲೇ ಮುಲ್ಲ. ಲೇ, ನೀನು ಮುತ್ತು ಮಾರೋ ಮುನ್ನ, ಇವನು ಬೆಲ್ಲ ಮಾರೋ ಮಲ್ಲ.
ಅಯ್ಯಪ್ಪ.
ಬಸಂತಿ ಬಸಂತಿ, ನಾವು ಅಂತ ಹೆಂಗ್ ಕಂಡು ಹಿಡಿದೆ ಮರಳ ನೀನು?
ಹೆಂಗಂದ್ರ ನಿಮ್ಮಂಗ ದುನಿಯಾ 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 ತರ ವೇಷ ಹಾಕೊಂಡು ಬರೋರ್ನ ಮಸ್ತ್ ಮಂದಿ ನೋಡ್ಬಿಟ್ಟಿನಲ್ಲೇ. ಹೌದು, ಎಲ್ಲ ಕರವೈತಿ, ಆದ್ರೆ ಈ ಉಂಗ್ರ ನಿನಗೆ ಹೆಂಗ ಸಿಕ್ತು?
ಹೊಚ್ಚಳೆ ಹುಚ್ಚಿ, ಆ ಉಂಗ್ರ ಹೆಂಗ್ ಬಂತಂದ್ರ, ಈ ವಾರಲ್ದ ಆ ವಾರ ಸೋಮವಾರ ದಿವಸ ಸಂತಿ ಮಾಡಕತ್ತಿದ್ದಿ ನೋಡು, ಮಬ್ಬಗತ್ತಲ್ದ ಕೈ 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 ಹಿಡ್ಕಂದ. ಅವಾಗ ನಿಮ್ಮಪ್ಪ ಬಂದ ಅಂದ್ಬಿಟ್ವಿ, ನಾವು ಓಡಿ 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 ಕಕ್ಕಿಯವ್ರ ಸಂಧಿ ಹಿಡಿದು ಗೌಡ್ ಸಂಧಿ ಓಡಾಕತ್ತಿದ್ದಿ ನೋಡು. ನೀನು ಆ ಕಡೆಗೆ ಓಡಿ ಹೋಗ್ಬಿಟ್ಟು ನಾನು ಈ ಕಡೆಗೆ ಬಂದೆ. ಅದು ಕೈಯೊಂದು ಪುಸುಕ್ಕಂತ ಬಂತು, ಅದನ್ನ ತಕ್ಕೊಂಡು ಬಕ್ಕಣದಾಗ ಹಿಡ್ಕೊಂಡ್ ನಾನು. ಅಲ್ಲ, ನೀ ಕೂಡಿದ್ರ ಕೊಟ್ರಾತು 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 ಅಂತ ಮಾಡಿದೆ ಅಂದ್ರೆ ನೀ ಏನು ಕೂಡಲೇ ಇಲ್ಲ, ನಾನು ಆ ಉಂಗುರ ಕೊಳ್ಳೇ ಇಲ್ಲ. ಆದ್ರೆ ಈ ಉಂಗುರ ಇಷ್ಟು ಪವಾಡ ಮಾಡ್ದೈತೆ ಅಂತಂದೆ ನಾನು ಕನಸು ಮನಸ್ಸಲ್ಲಿ ತಿಳಿದಲ್ಲ ಉಡಾಲೆ ಬಸಂತೆ. ಇಲ್ಲದೇನು?
ಹೌದು, ಕಿಲಾಡಿ ಗಂಡುಗಳ ಬರ್ಜರದ್ರಿ ನೀವನ. ತಡ ಯಾಕ, ಒಡಿ 9.
ಹಾ, ಎಬಸ್ ಎಬಸ.
ಕಾಣತಿ ಪುರಿ ಈ ನಾಜುಕ ನಾರಿ, ಎಷ್ಟು ಚಂದ ಕಾಣತಿ ಪುರಿ, ನಿನ್ನ ಹವಳೈತಿ.
ಏನು ಚಂದ, ಏನು ಮಂದ, ಏನು ಸೂಪರ್. ಏನು ಚಂದ,
ಏನು ಹಂದ, ಏನು ಮಸ್ತ್ ಕಾಣ್ತಿ.